ಇವತ್ತು ನಾನು ಮಟ್ಟು ಬೀಚಿಗೆ ಬಂದು ಗಾಳ ಹಾಕಿ ಮೀನು ಹಿಡ್ಲಿಕ್ಕೆ ಅಂತ ಬಂದಿದ್ದೇನೆ.
आप किधर से आए थे? बेंगलुरु से।
ಎಲ್ರಿಗೂ ನಮಸ್ಕಾರ, ನಾನು ವಿಷ್ಣು ಪಾಂಬೂರು. ಇಂದಿನ ನನ್ನ ಪಯಣ ಕಟಪಾಡಿಯ ಮಟ್ಟು ಬೀಚ್ ಕಡೆಗೆ. ಕಾರಣ ಇಷ್ಟೇ, ಉಡುಪಿ ಆಂಗ್ಲರ್ಸ್ ಪ್ರಾಯೋಜಕತ್ವದಲ್ಲಿ ಪಂಡರಿನಾಥ ಭಜನಾ ಮಂದಿರದ ಹತ್ತಿರ ಮೀನು ಹಿಡಿಯುವ ಸ್ಪರ್ಧೆ ನಡೆಯುತ್ತಿತ್ತು. ತಂಡದ ನಿಯಮಗಳೇನೆಂದರೆ ಒಂದೂವರೆ ಸಾವಿರ ಎಂಟ್ರಿ ಫೀಸ್ ಆದರೆ ಒಂದು ತಂಡದಲ್ಲಿ ಮೂರು ಜನ ಕಡ್ಡಾಯವಾಗಿ ಇರಬೇಕು. ಭಾಗವಹಿಸುವ ಆಟಗಾರರು ಒಂಬತ್ತು ಗಂಟೆಗೆ ನಿಗದಿಯಾದ ಸ್ಥಳದಲ್ಲಿರಬೇಕು. ಸ್ಪರ್ಧಾಳುಗಳು ಯಾವುದೇ ರೀತಿಯ ಕೈಗಾಳ ಮತ್ತು ಯಾವುದೇ ಮಾದರಿಯ ಗಾಳ ಬಳಸಬಹುದು. ತಮಗೆ ಬೇಕಾಗಿರುವ ಎಲ್ಲ ಸಾಮಗ್ರಿ ಅವರೇ ತರತಕ್ಕದ್ದು. ಮೀನು ಹಿಡಿದ ತಕ್ಷಣ ಸಂಘಟಕರಿಗೆ ತೋರಿಸಿ ಮೀನು ಹಿಂಪಡೆಯಬೇಕು. ಗೆದ್ದವರಿಗೆ ಪ್ರಥಮ ಬಹುಮಾನವಾಗಿ ಇಪ್ಪತ್ತು ಸಾವಿರ ಸಿಕ್ಕಿದರೆ ದ್ವಿತೀಯ ಬಹುಮಾನ ಹತ್ತು ಸಾವಿರ, ಹಾಗೆಯೇ ತೃತೀಯ ಬಹುಮಾನ ಐದು ಸಾವಿರ. ಅಷ್ಟು ಮಾತ್ರವಲ್ಲದೆ ದೊಡ್ಡ ಗಾತ್ರದ ಮೀನು ಹಿಡಿದವರಿಗೆ ವೈಯಕ್ತಿಕ ಐದು ಸಾವಿರವನ್ನು ನೀಡುತ್ತಿದ್ದರು. ಮತ್ತೆ ತಡ, ನೀವು ನನ್ನ ಜೊತೆ ನೋಡುವಿರಂತೆ.
ಇವತ್ತು ನಾನು ಮಟ್ಟು ಬೀಚಿಗೆ ಬಂದು ಗಾಳ ಹಾಕಿ ಮೀನು ಹಿಡ್ಲಿಕ್ಕೆ ಅಂತ ಬಂದಿದ್ದೇನೆ. ಹಾಂ, ಪ್ರೈಸ್ ಇಟ್ಕೊಂಡು ಹೋಗುದಂತೂ ಗ್ಯಾರಂಟಿ. ಹಾಂ, ನನ್ನ ಸ್ನೇಹಿತರಿಬ್ಬರು ಬರ್ತಾ ಇದ್ದಾರೆ. ಎಂಟ್ರಿ ಫೀಸ್ ಒಂದೂವರೆ ಸಾವಿರ. ನಾನು ಹೆಸರು ಕೊಟ್ಟು ಬಂದೆ. ನಮ್ಮದು ಝೋನ್ ನಂಬರ್ ಟ್ವೆಲ್ವ್. ಹಾಂ, ಈಗ ನನ್ನ ಕಿಟ್ಟೆಲ್ಲ ತೆಗಿಬೇಕು. ಹಾಂ, ನನ್ನ ಬೈಕಲ್ಲಿದೆ. ಅಯ್ಯೋ ಚೆಕ್, ನನ್ನ ಆ್ಯಕ್ಟಿವ್ ಬೈಕಲ್ಲಿ ಮಾರಿ ಎಲ್ಲ ಗಾಳ ಎಲ್ಲ ಇದೆ. ನಾನು ನಂದು ಬೈಕ್ ಡ್ರೀಮ್ ನೀವು ತಂದಿದ್ದೇನೆ. ಚೆಕ್, ಈಗ ಮನೆಗೇನೆ ಹೋಗ್ಬೇಕು ನಾನು. ಚೆಕ್.
ಈ ಗಾಳಾಕಿ ಮೀನಿಡುವ ಆಟವನ್ನು ನೋಡಲು ಅನೇಕ ರಾಜಕೀಯ ಗಣ್ಯರು ಸಹ ಬಂದಿದ್ದರು.
भाई कितने बजे आए थे आप?
मैं कल मॉर्निंग आया।
आप किधर से आए थे? बेंगलुरु से। ट्रेन पे आए थे?
Train car.
Car से आए थे?
ಕಡಲ ಕಿನಾರೆಯಲ್ಲಿ ಕುಳಿತು ಮನಸ್ಸು ಹಗುರವಾಗಿತ್ತು. ಒಡಲ ಬಟ್ಟಲಲ್ಲಿ ತುಂಬಿಕೊಳ್ಳುವ ಗರ್ವ ಅಹಂಕಾರಗಳನ್ನು ಹೊರಚೆಲ್ಲಿ ನಾನು ನನ್ನ ಪಯಣವನ್ನು ನನ್ನ ಮನೆಯ ಕಡೆಗೆ ಮುಂದುವರಿಸಿದೆ.